ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ರೀ, ಬೆಳಿಗ್ಗೆ ಟೈಮ್ ಏಳು ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇವತ್ತು ಚಪಾತಿ ಮತ್ತು ಫ್ಲವರ್ ಪಲ್ಯ ಮತ್ತು ಚೆನ್ನಾಗಿ ಬ್ಯಾಳಿ ಪಲ್ಯ ಮಾಡ್ಬೇಕ್ರಿ. ಫಸ್ಟಿಗೆ ಜೀರಿಗೆ ನೀರು ಕುಡಿದು ಬಿಡ್ಬೇಕಂತ ಮಾಡ್ಕೊಂಡಿದ್ದೆ ರೀ. ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಕೊಟ್ಬಿಟ್ಟು ನಾನು ಜೀರಿಗೆ ನೀರು ಕುಡಿಬೇಕು. ಇನ್ನು ಬಿಸಿ ಐತಂತ ಸೈಡಿಗೆ ಎತ್ತಿ ಇಟ್ಬಿಟ್ಟು ಈಗ ಟೊಮೆಟೊ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಅಂದ್ರೆ ಫ್ಲವರ್ ಪಲ್ಯ ಮತ್ತು ಚೆನ್ನಾಗಿ ಬ್ಯಾಳಿ ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಟೊಮೆಟೊ ಅಷ್ಟಿದ್ಬಿಟ್ರೆ ಸಾಕಾಗುತ್ತೆ ರೀ. ಸಿಂಪಲ್ಲಾಗಿ ಜಾಸ್ತಿ ಏನು ಮಸಾಲೆ ಏನು ಹಾಕಕ್ಕೆ ಹೋಗಂಗಿಲ್ಲ. ಖಾರ ಉಪ್ಪು ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಅಷ್ಟಿದ್ದು ಬಿಟ್ರೆ ರೀ ಮಸ್ತಾಗೆ ಚೆನ್ನಾಗಿ ಬ್ಯಾಳಿ ಪಲ್ಯ ಮತ್ತು ಫ್ಲವರ್ ಪಲ್ಯ ಅಂದ್ರೆ ಹೂಕೋಸು ಪಲ್ಯನೂ ಅಂತಾರೆ. ಅಂದ್ರೆ ನಾವು ಫ್ಲವರ್ ಅಂತೀವಿ, ಅದನ್ನ ಪಲ್ಯ ಮಾಡ್ಕೋಬೇಕ್ರಿ. ರೊಟ್ಟಿಗೆ ಮತ್ತು ಚಪಾತಿಗಂತೂ ಭಾಳ ಮಸ್ತ್ ಆಗ್ತೈತ್ರಿ ಸಿಂಪಲ್ಲಾಗಿ ಮಾಡಿಬಿಟ್ರು. ಈಗ ಫ್ಲವರ್ ಮತ್ತು ಚೆನ್ನಾಗಿ ಬ್ಯಾಳಿ ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ ಮತ್ತು ಟೊಮೊಟೊನ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊತೀನಿ ರೀ. ಈಗಂತೂ ಟೊಮೆಟೊ ಭಾಳ ವೇಸ್ಟ್ ಆಗಕತ್ತಾವ್ರಿ, ಯಾಕಂದ್ರೆ ಒಳಗೆಲ್ಲ ಕಪ್ಪಾಗೋದು ಮತ್ತು ಹುಳ ಆಗೋದು ಆಕತ್ತಾವ. ನೋಡಿಬಿಟ್ಟನ ಹಾಕಬೇಕು ಚಲೋತ್ನಾಗ ರೀ. ಮ್ಯಾಲೆಲ್ಲ ಚಲೋ ಇರ್ತಾವೆ, ಒಳಗಡೆ ಕಟ್ ಮಾಡಿಬಿಟ್ರೆ ಕಪ್ಪಾಗಿರ್ತಾವೆ ಮತ್ತು ಇಲ್ಲ ಹುಳ ಆಗಿರ್ತಾವೆ ರೀ. ಸಣ್ಣಗೆ ಚಲೋತ್ನಾಗ ನೋಡಿಬಿಟ್ಟನೆ ಕಟ್ ಮಾಡ್ಕೋಬೇಕು. ನಾನಂತೂ ಈ ಸಲ ಒಂದು ಅರ್ಧ ಕೆ ಜಿ ಅಷ್ಟು ಟೊಮೆಟೊನೇ ವೇಸ್ಟ್ ಆಗ್ಯಾವ ರೀ, ಮಾಡಿದ್ದೀನಿ ಅಷ್ಟು. ಯಾಕಂದ್ರೆ ನಾವು ಹೊರಗಡೆ ಇಡ್ತೀನಲ್ರಿ, ಫ್ರಿಜ್ ಒಳಗೆ ಇಟ್ಬಿಟ್ರೆ ಅಷ್ಟೊಂದು ವೇಸ್ಟ್ ಆಗಂಗಿಲ್ಲ. ಟೊಮೆಟೊ ಫ್ರಿಜ್ ಒಳಗೆ ಇಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕಂತ ಹೊರಗಡೆ ಇಟ್ಟಿರ್ತೀನಲ್ಲ, ಆಲ್ಮೋಸ್ಟ್ ಒಂದು ವಾರ ಆಗಕ್ಕೆ ಬಂತಿಲ್ಲೋ ಹಾಳಾಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ. ಮತ್ತು ನೋಡ್ಕೊಂಡ್ಬಿಟ್ಟನೆ ಕಟ್ ಮಾಡ್ಕೋಬೇಕು. ಈಗ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಒಗ್ಗರಣೆ ಅಷ್ಟು ಮಾಡ್ಕೊಂಬಿಡ್ತೀನಿ. ಈಗ ರೀ ಒಗ್ಗರಣೆ ಮಾಡೋಕೆ ಏನೈತಿಲ್ಲ, ಎರಡೂ ಕಡೆ ಅಂದ್ರೆ ಗ್ಯಾಸ್ ಸ್ಟೋವ್ ಮೇಲೆ ಕಡಾಯಿ ಕಾಸಕ್ಕೆ ಇಟ್ಟಿದ್ದೀನಿ. ಒಂದು ಎರಡು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಈ ರೀತಿ ಪಲ್ಯ ಮಾಡ್ಕೊಂಡ್ಬಿಟ್ರೆ ಹತ್ತು ನಿಮಿಷ ಒಳಗಡೆ ಎರಡು ರೀತಿ ಪಲ್ಯ ರೆಡಿ ಆಗ್ತಾವೆ ನೋಡಿರಿ. ಅಂದ್ರೆ ಸಿಂಪಲ್ ಆಗಿರ್ತೈತಿಲ್ಲ, ಜಾಸ್ತಿ ಏನು ಮಸಾಲೆನೂ ಇರಂಗಿಲ್ಲ. ಮತ್ತು ಸೇಮ್ ಹಾಕ್ತೀವಲ್ರಿ ಎಲ್ಲದಕ್ಕೂ ಒಗ್ಗರಣೆಗೆ. ಎರಡು ಕಡಾಯಿ ಒಳಗೆ ಸ್ವಲ್ಪ ಸ್ವಲ್ಪ ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಹಿಂಗೆ ಹಾಕಿಬಿಡ್ತೀನಿ. ಈಗ ಜೀರಿಗೆ ಸಾಸ್ಬಿ ಹಿಂಗೆ ಹಾಕಿಬಿಟ್ಟು ಸ್ವಲ್ಪ ಸಾಸ್ಬಿ ಸಿಡಿದ ಮೇಲೆ ರೀ ಕರ್ಬೇವು ಸೊಪ್ಪು ಹಾಕ್ತೀನಿ. ಒಗ್ಗರಣೆಗೆ ರೀ ಕರ್ಬೇವು ಸೊಪ್ಪು ಹಾಕೋ ಮುಂದಾಗ ಸ್ವಲ್ಪ ಹಾಕಿದ ತಕ್ಷಣ ಪ್ಲೇಟ್ ಮುಚ್ಚಬೇಕು. ಆವಾಗ ಬಾಂಡ್ಯಕ್ಕೆಲ್ಲ ಎಣ್ಣೆ ಸಿಡಂಗಿಲ್ಲ ರೀ, ಅಂದ್ರೆ ಹೊರಗಡೆ ಎಣ್ಣೆ ಬರಂಗಿಲ್ಲ. ಕರ್ಬೇವು ಹಾಕಿದ ತಕ್ಷಣ ಎಣ್ಣೆ ಭಾಳ ಸಿಡಿತೈತ್ರಿ, ಯಾಕಂದ್ರೆ ಹಸಿ ಇರ್ತೈತಲ್ಲ, ಹಿಂಗಾಗಿ. ಈಗ ರೀ ಕರ್ಬೇವು ಸೊಪ್ಪು ಹಾಕಿದ್ದೀನಿ ಮತ್ತು ಉಳ್ಳಾಗಡ್ಡಿನೂ ಹಾಕಿಬಿಡ್ತೀನಿ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕು ರೀ. ಅಂದ್ರೆ ಜಾಸ್ತಿ ಏನು ಕೆಂಪಾಗೋದೇನು ಬೇಕಾಗಿಲ್ಲ, ಸ್ವಲ್ಪ ಲೈಟಾಗಿ ಮೆತ್ತಗಾಗಬೇಕು, ಸ್ವಲ್ಪ ಕೆಂಪಾಗಬೇಕು ರೀ. ಈಗ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಎರಡಕ್ಕೂ ರೀ ಎರಡು ಕಡಾಯಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಉಳ್ಳಾಗಡ್ಡಿನೂ ಹುರ್ಕೊತೀನಿ ರೀ. ಉಳ್ಳಾಗಡ್ಡಿ ಹುರಿದ ಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕ್ಬೇಕು ರೀ. ಎರಡು ಕಡಾಯಿಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ. ಒಂದಕ್ಕೆ ಏನೈತಲ್ರಿ ಹಸಿಮೆಣ್ಸಿನ್ಕಾಯಿ ಅಥವಾ ಕೆಂಪು ಖಾರದ ಪುಡಿ ಹಾಕ್ತೀನಿ. ಅಂದ್ರೆ ನಾನು ಫ್ಲವರ್ ಪಲ್ಯಕ್ಕೆ ರೀ ಮಸಾಲೆ ಖಾರ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ. ಇದಕ್ಕೆ ಕೆಂಪು ಖಾರದ ಪುಡಿ ಅಥವಾ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಬೇಕು, ಮಸ್ತ್ ಆಗುತ್ತೆ. ಬಟ್ ನನಗೆ ಕುಟ್ಟಕ್ಕಾಗಲಿಲ್ಲ, ಅದಕ್ಕಂತೇಳಿ ನಾನು ಸ್ವಲ್ಪ ಕೆಂಪು ಖಾರದ ಪುಡಿನೇ ಹಾಕಿದ್ದು.
ಕೆಂಪು ಖಾರದ ಪುಡಿ ಮತ್ತು ಟೊಮೊಟೊ ಹಾಕಿ ಟೊಮೊಟೊ ಮೆತ್ತಗಾಗೋ ತನಕ ಹುರ್ಕೋಬೇಕ್ರಿ. ಆಮೇಲೆ ನಾವು ಫ್ಲವರ್ ಹಾಕಕ್ಕೆ ಬರ್ತೈತಿ. ಈ ಕಡೆ ಬ್ಯಾಳಿ ಪಲ್ಯ ಮಾಡಕ್ಕೆ ಏನೈತಿಲ್ಲ, ಅದಕ್ಕೆ ಉಳ್ಳಾಗಡ್ಡಿ ಹಾಕಿದ್ದೀವಲ್ಲ, ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಇದಕ್ಕೆ ಮಸಾಲೆ ಖಾರ ಹಾಕಿದ್ದೀನಿ ರೀ. ಇದಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕಿ ಬಿಡಿ ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ಬಟ್ ನಮ್ಮ ಮನೆಯವ್ರಿಗೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗಂಗಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ಆಗಿ ಬರಂಗಿಲ್ಲ. ಅದಕ್ಕಂತೇಳಿ ಮಸಾಲೆ ಖಾರನೇ ಇಷ್ಟಪಡ್ತಾರೆ ಅವರು. ಅದಕ್ಕಂತೇಳಿ ಮಸಾಲೆ ಖಾರ ಹಾಕಿದ್ದು. ಈಗ ಫ್ಲವರ್ ಬೆನ್ಸಿಟ್ಟಿದ್ದನ್ನು ಹಾಕಿದ್ದೀನಿ ರೀ. ಅಂದ್ರೆ ಫ್ಲವರ್ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಬಿಸಿನೀರೊಳಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಸ್ವಲ್ಪ ಬೆನ್ಸ್ಕೊಂಡಿದ್ದೆ ರೀ. ಈಗ ಫ್ಲವರ್ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ಚೂರು ನೀರು ಹಾಕಿ, ಅಂದ್ರೆ ಒಂದು ಏನಂತಾರೆ ಸಣ್ಣ ಬಟ್ಲಷ್ಟು ನೀರು ಹಾಕಿಬಿಟ್ಟು ಮುಚ್ಚಿಡ್ಬೇಕು ರೀ ಒಂದು ಎರಡು ನಿಮಿಷ. ಅದು ಫ್ಲವರ್ ಪಲ್ಯನೂ ರೆಡಿ ಆಗುತ್ತೆ. ಈ ಕಡೆ ಚೆನ್ನಾಗಿ ಬ್ಯಾಳಿ ಪಲ್ಯನೂ ಟೊಮೆಟೊ ಮೆತ್ತಗಾದ್ಮೇಲೆ ಚೆನ್ನಾಗಿ ಬ್ಯಾಳಿ ನೆನೆಸಿದ್ದನ್ನು ತೊಳೆದ್ಬಿಟ್ಟು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆರೆಂಜ್ ಕಲರ ಬ್ಯಾಳಿ ಇರ್ತಾವಲ್ರಿ, ಅವಕ್ಕೆ ನಮ್ಮ ಕಡೆ ಚೆನ್ನಾಗಿ ಬ್ಯಾಳಿ ಪಲ್ಯ ಅಂದ್ರೆ ಚೆನ್ನಾಗಿ ಬ್ಯಾಳಿ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೆ ಗೊತ್ತಿದ್ದ ಪ್ರಕಾರ ನಾವು ಚೆನ್ನಾಗಿ ಬ್ಯಾಳಿನೇ ಅಂತೀವಿ ರೀ. ಎಲ್ಲರೂ ನಮ್ಮ ಕಡೆ ಹಾಗೆ ಅಂತಾರೆ. ಬಟ್ ಇನ್ನೊಂದು ಹೆಸರು ಏನೈತೆ ಅಂತ ಗೊತ್ತಿಲ್ಲ ನನಗೆ. ಈಗ ಚೆನ್ನಾಗಿ ಬ್ಯಾಳಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟಿದ್ದೀನಿ ರೀ. ಒಂದೆರಡು ನಿಮಿಷ ಮುಚ್ಚಿಡಬೇಕು. ಇದು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಮಸ್ತಾಗಿ ಬ್ಯಾಳಿ ಪಲ್ಯನೂ ರೆಡಿ ಆಗುತ್ತೆ. ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಆಗ್ತೈತೆ ರೀ. ನಮ್ಮ ಕಡೆ ಹೆಂಗೆ ಗೊತ್ತೇನ್ರಿ, ರೊಟ್ಟಿ ಚಪಾತಿಗೆ ಪಲ್ಯ ಜಾಸ್ತಿ ಬೇಕಾಗುತ್ತೆ. ಅದಕ್ಕಂತ ನಾನು ಸ್ವಲ್ಪ ಪಲ್ಯ ಜಾಸ್ತಿ ಮಾಡ್ಕೊಳ್ಳೋದು. ಮತ್ತು ಈ ಕಡೆ ಫ್ಲವರ್ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಸ್ವಲ್ಪ ನೀರು ಹಾಕಿದ್ದೆಲ್ಲ, ಅದು ನೀರೆಲ್ಲ ಕಮ್ಮಿ ಆದಮೇಲೆ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು. ಫ್ಲವರ್ ಪಲ್ಯನೂ ರೆಡಿ ಆಗುತ್ತೆ ರೀ. ಸಿಂಪಲ್ಲಾಗೆ ಚಪಾತಿಗಂತೂ ಮಸ್ತ್ ಆಗ್ತೈತಿ. ಅನ್ನ ಸಂಗಟ್ನು ಸೈಡ್ ಡಿಶ್ ಆಗಿನೂ ತಿನ್ಬೋದು ರೀ, ಅದು ಚಲೋ ಆಕೈತಿ. ಈಗ ಎರಡು ಪಲ್ಯ ರೆಡಿ ಅದು ನೋಡಿರಿ. ಹತ್ತು ನಿಮಿಷ ಒಳಗಡೆ ಇನ್ನು ಚಪಾತಿ ಅಷ್ಟು ಮಾಡ್ಕೊಂಬಿಡ್ತೀನಿ. ಈಗ ಚಪಾತಿ ಮಾಡ್ಕೊಂಡು ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಮಸ್ತಾಗಿ ಚೆನ್ನಾಗಿ ಬ್ಯಾಳಿ ಪಲ್ಯ ಮತ್ತು ಫ್ಲವರ್ ಪಲ್ಯ ರೀ. ಬಿಸಿ ಚಪಾತಿ ಇದ್ಬಿಟ್ರೆ ಊಟ ಮಸ್ತ್ ಆಗುತ್ತೆ ನೋಡಿರಿ. ಯಾವುದೇ ಆಗಲಿ ಬಿಸಿ ಅಡುಗೆ ಇದ್ರೇ ಊಟಕ್ಕೆ ಒಂದು ರುಚಿ ಬರೋದ್ರಿ, ಅಂದ್ರೆ ಜಾಸ್ತಿ ರುಚಿ ಅನಿಸುತ್ತೆ. ಸ್ವಲ್ಪ ತಣ್ಣಗಾಗ್ಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಈಗ ಊಟ ಮಾಡಿ ಹೋಗಿ ಕಾಯಿಪಲ್ಯನೂ ತಂದೆ ನೋಡಿರಿ. ಇವತ್ತು ಬುಧವಾರ ಅಲ್ಲ, ಬುಧವಾರಕ್ಕೊಮ್ಮೆ ಡಬಲ್ ಕೆಲಸ ನನಗೆ. ಮನೆ ಕೆಲಸ ಜೊತೆಗೆ ಕಾಯಿಪಲ್ಯ ತರೋದು ಒಂದು ದೊಡ್ಡ ಕೆಲಸ ರೀ. ಅಂದ್ರೆ ತಂದು ಮತ್ತು ಅದನ್ನೆಲ್ಲ ತೆಗೆದಿಡೋದು ಡಬಲ್ ಕೆಲಸ ಆಗುತ್ತೆ. ಈಗ ಕಾಯಿಪಲ್ಯ ಎಲ್ಲ ತೆಗೆದಿಟ್ಬಿಟ್ಟು ಮಧ್ಯಾಹ್ನ ಅಡುಗೆನೂ ಮಾಡ್ಬೇಕು ರೀ. ಮತ್ತು ಬಟ್ಟೆ ಭಾಂಡೆ ಅದಾವ, ಅವನ್ನೂ ಮಾಡಬೇಕು. ಅದಕ್ಕೆ ಫಸ್ಟಿಗೆ ಏನೈತಲ್ಲ ಎಲ್ಲ ಕಾಯಿಪಲ್ಯನ ತೆಗೆದಿಟ್ಬಿಡ್ತೀನಿ. ಅಂದ್ರೆ ತಂದು ಎಲ್ಲ ಸಪ್ರೇಟ್ ಮಾಡಿ ತೊಳೆದ್ಬಿಟ್ಟು ಎತ್ತಿಡ್ಬೇಕಲ್ರಿ. ಈಗ ಎಲ್ಲ ಸಪ್ರೇಟ್ ಮಾಡಾಕತ್ತೀನಿ ನೋಡಿರಿ. ಕಾಯಿಪಲ್ಯನ ಜಾಸ್ತಿ ತರಕ್ಕೆ ಹೋಗಿಲ್ಲ ರೀ, ಸ್ವಲ್ಪ ತಂದಿದ್ದು. ಸೌತೆಕಾಯಿ ಮತ್ತು ಬಟಾಟಿ, ಟೊಮೆಟೊ ಮತ್ತು ತಪ್ಪಲು ಪಲ್ಯ ಜಾಸ್ತಿ ರೇಟ್ ಆಗಿಬಿಟ್ಟೈತ್ರಿ. ಯಾಕಂದ್ರೆ ಮಳೆ ಐತಲ್ಲ, ಈಗ ಮಳೆಗೆ ಎಲ್ಲ ಸ್ವಲ್ಪ ತಪ್ಪಲು ಪಲ್ಯ ಎಲ್ಲ ಹಾಳಾಗಿರ್ತೈತಿ. ಅದಕ್ಕಂತೇಳಿ ಮೆಂತ್ಯ ಪಲ್ಯ ಅದು ತರಕ್ಕೆ ಹೋಗಿಲ್ಲ. ಸಬ್ಸಿ ಪಲ್ಯ ಮತ್ತು ಕೊತ್ತಂಬರಿ, ಹಸಿ ಉಳ್ಳಾಗಡ್ಡಿ ತಂದಿದ್ದೀನಿ ರೀ. ಹಸಿ ಉಳ್ಳಾಗಡ್ಡಿ ಹಾಕಿ ದಪಾಟಿ ಮಾಡಬೇಕು, ಭಾಳ ಮಸ್ತ್ ಆಗ್ತೈತಿ. ಬಟ್ ಮಾಡ್ಬೇಕಂತೇಳಿ ತಂದಿದ್ದೀನಿ, ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಕೆಲಸ ಜಾಸ್ತಿ ಐತ್ರಿ ಮನೆಯೊಳಗೆ. ಹೀಗಾಗಿ ಪುದೀನ ತಂದಿದ್ದೀನಿ. ಪುದೀನ ಹಾಕಿ ಅಂದ್ರೆ ಪಾನಿಪುರಿ ತಿನ್ನಂಗೆ ಆಗೈತಿ. ಮಾಡೋದಾಗುತ್ತೋ ಇಲ್ಲೋ ಗೊತ್ತಿಲ್ಲ ರೀ, ಆದರೆ ತಂದಿದ್ದೀನಿ ಮಾಡ್ಬೇಕಂತೇಳಿ. ಮತ್ತು ಸ್ವೀಟ್ ಕಾರ್ನ್ ಮತ್ತು ತೆಂಗಿನಕಾಯಿ, ನಾಳೆ ಶುಕ್ರವಾರ ಕಾಯಿ ಒಡ್ಯಾಕೆ ಬೇಕಲ್ರಿ, ಅದಕ್ಕೆ ಮತ್ತು ಚಟ್ನಿಗೆ ಅದು ಬೇಕಾಗುತ್ತತೆ ಒಂದೆರಡು ಕಾಯಿ. ಮತ್ತು ಲೈಟರ ರೀ, ಅಂದ್ರೆ ಗ್ಯಾಸ್ ಹಚ್ಚೋದು.
ಅದನ್ನೂ ಒಂದು ತಂದೆ, ಇಪ್ಪತ್ತು ರೂಪಾಯಿ ರೀ ಒಟ್ಟು. ಮತ್ತು ಇದು ಏನು ಕಸ ತುಂಬೋದು ಮರನೂ ಸ್ವಲ್ಪ ಎಲ್ಲ ಹಾಳಾದಂಗೆ ಆಗಿತ್ತು, ಅದಕ್ಕಂತ ಅದನ್ನೂ ಒಂದು ತೊಗೊಂಡು ಬಂದೆ. ಬುಧವಾರ ದಿವಸ ಬಂದಿರ್ತಾವಲ್ರಿ ಎಲ್ಲ, ಅದಕ್ಕಂತೇಳಿ ತಂದಿದ್ದೀನಿ. ಕಾಯಿಪಲ್ಯ ತೆಗೆದು ಊಟ ಗೀಟ ಮಾಡಿ ಬಟ್ಟೆ ಭಾಂಡೆ ಮಾಡೋಟ್ಟಿಗೆ ಟೈಮ ಆರೂವರೆ ಆಗಿತ್ತು ನೋಡಿರಿ. ಆರೂವರೆ ಆದ್ಮೇಲೆ ಮುಖ ಗಿಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡಾಕತ್ತಿದ್ದೀನಿ. ಯಾರೂ ಇಲ್ಲರ ಮನೆಯೊಳಗೆ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರು, ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನು, ತನು ಇದ್ರೆ ಕಾಲೇಜ್ಗೆ ಹೋಗ್ಯಾಳು. ನಾನು ಒಬ್ಬಾಕಿನೇ ಇದ್ದೆ. ಒಂದು ಕಪ್ಪ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು, ಮತ್ತು ಫ್ರೆಶ್ ಆಗುತ್ತಂತ ಚಹಾ ಮಾಡಾಕ ಇಡಾಕತ್ತಿದ್ದೀನಿ ನೋಡಿರಿ. ಮಸ್ತಾಗಿ ಏಲಕ್ಕಿ ಅದು ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತೇಳಿ. ಒಬ್ಬರೇ ಇದ್ಬಿಟ್ರೆ ತೀರಾ ಬ್ಯಾಸರ ಅನ್ಸುತ್ರಿ, ಮತ್ತು ಎಲ್ಲ ಕೆಲಸ ಮಾಡೋಟ್ಟಿಗೆ ಸುಸ್ತಾಗ್ಬಿಡ್ತೈತಿ. ಮತ್ತು ಮಾಡಲೇಬೇಕಲ್ಲ, ನಮ್ಮ ಕರ್ತವ್ಯ ಅದು ಮಾಡೋದು. ಈಗ ಚಾನು ಮಾಡಾಕತ್ತಿದ್ದೀನಿ ನೋಡಿರಿ. ಚಹಾ ಅಷ್ಟು ಮಾಡ್ಕೊಂಡು ಕುಡಿದು ಸ್ವಲ್ಪ ವಾಕಿಂಗ್ ಮಾಡಿಬಿಟ್ಟು ಮತ್ತು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ. ಸಿಕ್ಕಾಪಟ್ಟೆ ಕೆಲಸ ಅದಾವು, ಹಿಂಗಾಗಿ ತಲೆನೂ ಬಿಸಿ ಆಗ್ಬಿಡ್ತೈತಿ, ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ, ತಲೆ ಓಡಂಗೆ ಇಲ್ಲ ರೀ ಜಾಸ್ತಿ ಕೆಲಸ ಆಗ್ಬಿಡ್ತಂದ್ರೆ. ಈಗ ಫಸ್ಟಿಗೆ ಚಹಾ ಕುಡಿದ್ಬಿಟ್ಟು ಆಮೇಲೆ ತಲೆ ಓಡಿಸಿದ್ರೆ ಆಯ್ತಂತ ಚಹಾ ಮಾಡಾಕತ್ತಿದ್ದು. ಮಸ್ತಾಗಿ ಬೆಲ್ಲ ಮತ್ತು ಏಲಕ್ಕಿನ ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಫ್ರೆಶ್ ಆಗುತ್ತೆ ಮೈಂಡ. ಈಗ ಚಹಾ ಮಾಡಕ್ಕೆ ಬೆಲ್ಲ ಹಾಕಕ್ಕೆ ಹೋಗಿ ಸ್ವಲ್ಪ ಜಾಸ್ತಿನೇ ಆಯಿತು. ನಂಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ದರೆ ಇಷ್ಟ ಆಗಂಗಿಲ್ಲ ರೀ, ಅಂದ್ರೆ ಚಹಾ ಸ್ವಲ್ಪ ಸಪ್ಪಗಿದ್ರೇ ಇಷ್ಟ ಆಗುತ್ತೆ. ಬೆಲ್ಲ ಹಾಕಟ್ಟಿಗೆ ಸ್ವಲ್ಪ ಜಾಸ್ತಿನೇ ಆಯಿತು. ಗೊಂಜಾಳ ಚೂಡ ಮಾಡಿದ್ದೆ ಅಲ್ರಿ, ಅಂದ್ರೆ ಮೆಕ್ಕೆಜೋಳ ಚೂಡ ಮಾಡಿದ್ದಿಲ್ಲ, ಅವನು ಸ್ವಲ್ಪ ತಿಂದ್ರಾಯ್ತಂತ ಒಂದು ಪ್ಲೇಟಿಗೆ ಹಾಕ್ಕೊಂಡೆ. ಅಂದರೆ ಚಕ್ಲಿದು ಎಲ್ಲ ಅದಾವೆ ರೀ, ಬಟ್ ನನಗೆ ಇಷ್ಟ ಆಗಂಗಿಲ್ಲ ಸ್ವಲ್ಪ ಜಾಸ್ತಿ ಖಾರ ಖಾರ ತಿಂದ್ಬಿಟ್ರೆ. ಅದಕ್ಕಂಥೇಳಿ ಸ್ವಲ್ಪ ಗೊಂಜಾಳ ಚೂಡ ಹಾಕ್ಕೊಂಡು, ಅಂದ್ರೆ ಮೆಕ್ಕೆಜೋಳ ಚೂಡಾನು ಅಂತಾರೆ, ಅವಲಕ್ಕಿನೂ ಅಂತಾರೆ, ಅದನ್ನೇ ಮಾಡಿದ್ದೆಲ್ಲ ನಿನ್ನೆ, ಅದನ್ನೇ ಸ್ವಲ್ಪ ಪ್ಲೇಟ್ನಾಗ ಹಾಕ್ಕೊಂಡಿದ್ದೀನಿ. ಮತ್ತು ಚಾನು ಸೋಸ್ಕೊಂಡ್ಬಿಟ್ಟು ಇನ್ನು ಮಸ್ತಾಗೆ ಕುಂತ್ಬಿಟ್ಟು ಎಂಜಾಯ್ ಮಾಡೋದ್ರಿ ಚಹಾ ಮತ್ತು ಸ್ನ್ಯಾಕ್ಸ್. ಯಾರು ಇರ್ಲಿಕ್ಕಂದ್ರೆ ಸ್ವಲ್ಪ ಬೇಸರ ಅನ್ಸುತ್ತೆ ರೀ ಮನೆಯೊಳಗೆ. ಮನೆಯೊಳಗೆ ಯಾರು ಇದ್ದರೂ ಜಗಳ ತಕ್ಕೊಂತಾದ್ರೂ ಟೈಮ್ ಪಾಸ್ ಮಾಡ್ಬೋದು. ಇಲ್ಲಾಂದ್ರೆ ಯಾರೂ ಇಲ್ಲ ಅಂತಂದ್ರೆ ಯಾರೂ ಬೈಯೋಕ್ಕೂ ಯಾರೂ ಸಿಗಂಗಿಲ್ಲ, ಮತ್ತು ಟೈಮ್ ಪಾಸ್ನೂ ಆಗಂಗಿಲ್ಲ. ಈಗ ಒಬ್ಬಾಕಿನೇ ಚಹಾ ಕುಡ್ಕೊತ ಕುಂತಿದ್ದೀನಿ ನೋಡ್ರಿ. ಮನೂ ಏಳುವರೆಗೆ ಬರ್ತಾನು, ಮತ್ತು ತನೂ ಎಂಟು ಗಂಟೆಗೆ ಬರ್ತಾವೆ. ನಮ್ಮ ಮನೆಯವರು ಲೇಟ್ ಮಾಡ್ತಾರಂತೆ, ಹಿಂಗಾಗಿ ಒಬ್ಬಾಕಿನೇ ಕುಂತಿದ್ದೆ. ಈಗ ಚಾಗಿ ಕುಡಿದು ಅಡುಗೆನೂ ಸ್ಟಾರ್ಟ್ ಮಾಡ್ಬೇಕ್ರಿ. ಹೆಣ್ಮಕ್ಳಿಗಂತೂ ಅದಂತೂ ಬಿಟ್ಟಿದ್ದಲ್ಲ ಕೆಲಸ. ಈಗ ಅಡುಗೆ ಊಟ ಎಲ್ಲ ಆಯ್ತು ನೋಡ್ರಿ. ಈಗ ರೀ ಟೈಮ ಹತ್ತು ಗಂಟೆ ಆಗೈತಿ. ಗಂಟು ಮುಟ್ಟಿ ಕಟ್ಕೊಂಡು ಮನೆ ಬಿಟ್ಟು ಹೋಗೋದಂತೇಳಿ ಗಂಟು ಮುಟ್ಟಿ ಕಟ್ಟಾಕತ್ತೀವಿ ನೋಡ್ರಿ. ನಮ್ಮ ಮನೆ ಶಿಫ್ಟಿಂಗ್ ಐತೆ ಅಂತ ಹೇಳಿದ್ದೆ ಅಲ್ರಿ, ಮೊನ್ನೆನೇ ಹೇಳಿದ್ದೆ ಮನೆ ಹಿಡ್ದೀವಿ ರೀ ಬೇರೆದ್ದು ಅಂತೇಳಿ. ಅದಕ್ಕೆ ನಾಳೆ ಗುರುವಾರ ಅಲ್ರಿ, ಶುಕ್ರವಾರ ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗೋದೈತಿ. ಹಿಂಗಾಗಿ ನಾಳೆ ಶಿಫ್ಟ್ ಮಾಡಿಬಿಡ್ಬೇಕು ಅಂಥೇಳಿ ಎಲ್ಲ ಸಾಮಾನು ಎತ್ತಿಡಾಕತ್ತೀವಿ ರೀ, ಅಂದ್ರೆ ಕಟ್ಟಿ ಇಡಾಕತ್ತೀವಿ. ಎಷ್ಟೇ ಕಮ್ಮಿ ಸಾಮಾನು ಅದಾವ ಅಂದ್ರೂ ಹೊರಗಡೆ ತೆಗ್ದಾಗ ಜಾಸ್ತಿ ಸಾಮಾನು ಅಂತ ಅನ್ಸುತ್ತೆ, ಅಂದ್ರೆ ತಲೆ ಬಿಸಿ ಅನಿಸುತ್ತೆ ಎಲ್ಲರಿಗೆ ಅನ್ಸೋದು ಸಹಜ ರೀ. ಅಂದ್ರೆ ಬಾಡಿಗೆ ಮನ್ಯಾಗ ಇದ್ಬಿಟ್ರಂತೂ ಜೀವನ ಎಷ್ಟು ಕಷ್ಟ ಅಲ್ಲ. ಒಂದ್ಸಲ ಅನ್ಸುತ್ತೆ ಯಾಕಾರೆ ಬದುಕಿವಪ್ಪ, ಏನಪ್ಪ ಇದು ಜೀವನ, ಮನೆ ಮನೆ ಹೋಗೋದು, ಮನೆ ಕ್ಲೀನ್ ಮಾಡೋದು, ನಾಳೆ ಮನೆ ಕ್ಲೀನ್ ಮಾಡೋದೈತೆ ಅಂದ್ರೆ ಇವತ್ತನ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತೈತ್ರಿ ನನಗೂ ಹಾಗೆ. ಅದ್ರಾಗ ಬೇರೆದವ್ರ ಮನೆ ಅಂದ್ರೆ ಬೇರೆದವ್ರು ಇದ್ದು ಹೋಗಿದ್ದ ಮನಿನ ಸ್ವಚ್ಛ ಮಾಡ್ಕೋದು, ಮತ್ತು ನಾವು ಇರೋದು, ನಾವಂತೂ ನೀಟಾಗಿ ಇಟ್ಟಿರ್ತೀವಿ ರೀ, ಒಬ್ಬೊಬ್ರು ಭಾಳ ಹೊಲಸು ಇಟ್ಟಿರ್ತಾರೆ. ಹೀಗಾಗಿ ಅದನ್ನೆಲ್ಲ ಸ್ವಚ್ಛ ಮಾಡ್ಬೇಕಲ್ರಿ. ಅದಕ್ಕೆ ಇವತ್ತನ ಎಲ್ಲ ಸಾಮಾನು ತೆಗೆದಿಟ್ಬಿಟ್ಟು ನಾಳೆ ಮನೆ ಸ್ವಚ್ಛ ಮಾಡಿ ಬಂದು ಮಧ್ಯಾಹ್ನ ಮೇಲೆ ಶಿಫ್ಟ್ ಮಾಡ್ಬೇಕಂತ ರೀ. ಮತ್ತು ಶುಕ್ರವಾರ ಮತ್ತು ಹೋಳಿಗೆ ಇದೆಲ್ಲ ಮಾಡ್ಕೊಂಬಿಟ್ಟು ಮನೆ ದೇವ್ರ ಜಾತ್ರೆಗೆ ಹೋಗ್ಬೇಕ್ರಿ. ಅಂದ್ರೆ ಕಡೆ ಶುಕ್ರವಾರ ನಮ್ಮ ಮನೆ ದೇವರ ಜಾತ್ರೆ ಇರ್ತೈತಲ್ಲ, ಅದಕ್ಕಂತೇಳಿ ಇವತ್ತಿನ ಸಾಮಾನು ಎಲ್ಲ ಕಟ್ಬಿಟ್ಟು ಇಡಾಕತ್ತೀವಿ ರೀ. ನಮ್ಮ ಮನೆಯವ್ರಿಗೆ ಅನ್ನಕತ್ತಿದ್ದೆ ನಾನು, ಸಾಕಾಗ್ಬಿಟ್ಟೈತಿ ಎಲ್ಲ ಸಾಮಾನು ಎತ್ತಿ ಒಗ್ಯಂಗೆ ಅನ್ಸಾಕತ್ತೈತಿ ನನಗೆ, ಸಿಕ್ಕಾಪಟ್ಟೆ ಬೇಸರ ಆಗೈತಿ. ನೀವು ಯಾವಾಗ ಮನೆ ಕಟ್ಟೋರು, ನಾವು ಯಾವಾಗ ಹೋಗೋದು, ಇದನ್ನೇ ನೀವು ಮನೆ ಕಟ್ಟೋ ತನಕ ಹಿಂಗೆ ನೋಡಿ ಜೀವನ, ಆ ಮನೆ ಮನೆ ಹೋಗೋದು ಅಂತೇಳಿ ಅನ್ನಕತ್ತಿದ್ದೆ ರೀ. ಕಟ್ಟೊಂದು ತಗೋ, ಯಾಕೆ ಟೆನ್ಷನ್ ಮಾಡ್ತಿ ಅಂತ ಅಂತಾರು, ಬಟ್ ಬಾಯಿ ಮಾತ್ಲೆ ಅಂದ್ಬಿಟ್ರೆ ಆಗೋದಿಲ್ಲಲ್ರಿ. ಅದನ್ನ ಕಾರ್ಯರೂಪಕ್ಕೆ ತಂದಾಗನೇ ಆಗೋದು ಕೆಲಸ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ಸಾಮಾನು ಕಟ್ಬಿಟ್ಟು ಇಡಾಕತ್ತೀವಿ. ಬಾಡಿಗೆ ಮನೆ ಒಳಗೆ ಜೀವನ ಮಾಡೋದು ಭಾಳ ಕಷ್ಟ ನೋಡ್ರಿ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಜೀವನ ಮಾಡೋದು ಅಂದ್ರೆ ಮನೆ ಕ್ಲೀನ್ ಮಾಡಮ್ದಾಗ ಎಷ್ಟು ಕಷ್ಟ ಆಗುತ್ತೆ ಗೊತ್ತೇನ್ರಿ. ಆದ್ರೆ ಈ ಮನೆಯಿಂದ ಬೇರೆ ಮನೆಗೆ ಹೋಗಿ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಸಾಮಾನು ಜೋಡಿಸ್ಕೊಂಡು ಅಡ್ಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ಜೀವನ ಎಷ್ಟು ಕಷ್ಟ ಆಗುತ್ತಂದ್ರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗೋದ್ರಿ. ಬಾಡಿಗೆ ಮನ್ಯಾಗ ಇದ್ದವ್ರಿಗೇ ಗೊತ್ತಾಗುತ್ತದು. ನನಗಂತೂ ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ ರೀ. ಈ ಮನೆಯಿಂದ ಮತ್ತೊಂದು ಮನೆಗೆ ಹೋಗೋದು, ಮತ್ತೊಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋದು, ಜೀವನಾನೇ ಬೇಡಪ್ಪ. ನಮ್ದಂತೆ ಯಾವಾಗ ಸ್ವಂತ ಮನೆ ಕಟ್ಟಿಸ್ತಾರೋ, ಸಣ್ಣದೇ ಇರಲಿ ದೊಡ್ಡದೇ ಇರಲಿ ರೀ, ನಮ್ದಂತೆ ಸ್ವಂತ ಮನೆ ಇರಲೇಬೇಕಂತ ಅನಿಸುತ್ತೆ ಎಲ್ಲರಿಗೂ ಅನ್ಸುತ್ತೆ ರೀ. ಅಂದ್ರೆ ಬಾಡಿಗೆ ಮನ್ಯಾಗ ಇದ್ದವ್ರಿಗೆಲ್ಲ ಅನಿಸುತ್ತೆ ನಮ್ದಂತೆ ಒಂದು ಸ್ವಂತ ಮನೆ ಇರಬೇಕಪ್ಪ ಅಂತೇಳಿ ನನಗಂತೂ ಅನಿಸ್ತೈತೆ ನೋಡ್ರಿ. ನಿಮ್ಗೆ ಯಾರಿಗೆಲ್ಲ ಅನಿಸ್ತೈತಿ ಅಂದ್ರೆ ಬಾಡಿಗೆ ಮನ್ಯಾಗ ಇದ್ದವ್ರಿಗೆ, ಸ್ವಂತ ಮನ್ಯಾಗ ಇದ್ದವ್ರಿಗೆ ಅದು ಗೊತ್ತಾಗಂಗಿಲ್ಲ ರೀ. ಯಾಕಂದ್ರೆ ಅದು ಕಷ್ಟ ಬಂದಾಗನೇ ಅದು ಕಷ್ಟದ ಬೆಲೆ ಗೊತ್ತಾಗೋದು. ನನಗೂ ಹಾಗೆ ಅನ್ಸುತ್ತೆ ನೋಡ್ರಿ. ಈಗೆಲ್ಲ ಸಾಮಾನನ್ನ ಎತ್ತಿಡಾಕತ್ತಾರು ಅಂದ್ರೆ ತೆಗೆದ್ಬಿಟ್ಟು ನೀಟಾಗಿ ಜೋಡಿಸಿ ಇಟ್ಬಿಟ್ರೆ ಬೆಳಗ್ಗೆ ಒಯ್ಯಾಕ ಈಜಿ ಆಗುತ್ತಲ್ರಿ. ಈಗ ಟೈಮ್ ಹನ್ನೊಂದು ಗಂಟೆ ಆಗಿತ್ತು, ಇಷ್ಟು ಸಾಮಾನು ಎತ್ತಿ ಇಟ್ಟಿದ್ರು. ನಾಳೆಗೆ ಬೆಳಗ್ಗೆ ಅಷ್ಟು ಮಾಡೋಣ್ರಿ. ಈಗ ಸಾಕು ಬಿಡ್ರಿ, ಮಕ್ಕೋರಿ, ಮತ್ತು ಬೆಳಗ್ಗೆ ಮಾಡಕ್ಕೆ ಬರ್ತೈತೆ ಅಂತಂದೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.